ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಓಂ ನಮೋ ಭಗವತೆ ವಾಸುದೇವಾಯ. ಓಂ ನಮೋ ನಾರಾಯಣಾಯ. ಜ್ಞಾನಾನಂದಮಯಂ ದೇವಂ ನಿರ್ಮಲಂ ಸ್ಫಟಿಕಾಕೃತಿಂ ಆಧಾರಂ ಸರ್ವವಿದ್ಯಾನಾಂ ಹಯಗ್ರೀವಂ ಉಪಾಸ್ಮಹೆ. ನಮಸ್ಕಾರ ವೀಕ್ಷಕರೇ, ನಿಮ್ಮೆಲ್ಲರಿಗೂ ನನ್ನ Zodiac spiritual quest 6 ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ನಾನು ಪ್ರಮೋದ್ ಕಶ್ಯಪ್ ಮತ್ತು ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು ಎಲ್ಲರಿಗೂ ಮುಂಚಿತವಾಗಿ. ವೀಕ್ಷಕರೇ, ಇವತ್ತು ನಾವು ಮಾತನಾಡಲಿರುವ ವಿಷಯ ಸಾಮಾನ್ಯವಲ್ಲ. ಇದು ಒಂದು ರಾಶಿಯ ಜೀವನವನ್ನೇ ತಿರುವು ಮಾಡುವಂತಹ ಒಂದು ವರ್ಷ ಆಗಿರುತ್ತೆ. ಹೌದು, 2026 ಕುಂಭ ರಾಶಿಯವರ ಪಾಲಿಗೆ ಅದೃಷ್ಟ, ಅವಕಾಶ, ಎಚ್ಚರಿಕೆ, ಯಶಸ್ಸು ಎಲ್ಲವೂ ಕೂಡ ಸೇರಿರುವಂತಹ ಮಿಶ್ರಿತವಾದಂತಹ ಫಲ ಕೊಡುವಂತಹ ಒಂದು ಮಹತ್ವದ ವರ್ಷ ಆಗಿರುತ್ತೆ. ನಿಮ್ಮಲ್ಲಿ ಹಲವಾರು ಜನ ಪ್ರಶ್ನೆಯನ್ನ ಕೇಳ್ತಾ ಇರ್ತೀರಾ, ಮಾಡಿದ ಕಷ್ಟಕ್ಕೆ ಫಲ ಸಿಗುತ್ತಾ, ಜಾಬಲ್ಲಿ ಏಳಿಗೆ ಆಗುತ್ತಾ, ಸ್ಯಾಲರಿ ಇನ್ಕ್ರೀಸ್ ಆಗುತ್ತಾ, ಪ್ರಮೋಷನ್ ಸಿಗುತ್ತಾ, ಹಣಕಾಸಿನ ಸ್ಥಿತಿಗತಿ ಸರಿ ಹೋಗುತ್ತಾ, ವ್ಯಾಪಾರ ಅಥವಾ ಉದ್ಯೋಗದಲ್ಲಿ ದೊಡ್ಡ ಮಟ್ಟದ ಬದಲಾವಣೆ ಆಗಲಿದೆಯಾ ಮತ್ತು ಮದುವೆ ಆಗದ ಯುವಕ ಯುವತಿಯರಿಗೆ ಮದುವೆ ಆಗುತ್ತಾ ಅಂತ ಹೇಳಿ ಹಲವಾರು ಜನ ಪ್ರಶ್ನೆಯನ್ನು ಕೇಳ್ತಾ ಇರ್ತಾರೆ. ಇವೆಲ್ಲ ಪ್ರಶ್ನೆಗಳಿಗೆ ಉತ್ತರ ಇದೆ. ಆದರೆ ಕೊನೆಯವರೆಗೂ ನೀವು ಈ ವಿಡಿಯೋನ ನೋಡಬೇಕು. ಯಾಕಂದ್ರೆ ಮಧ್ಯದಲ್ಲಿ ಒಂದು ಶಾಕಿಂಗ್ ನ್ಯೂಸು, ಜೊತೆಗೆ ಕೊನೆಯಲ್ಲಿ ಒಂದು ಸರ್ಪ್ರೈಸ್ ನ್ಯೂಸು ನಿಮಗಿದೆ. ಸೊ ಕೊನೆಯವರೆಗೂ ವಿಡಿಯೋನ ನೋಡಿ. ನನ್ನ ಚಾನಲ್ಗೆ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಲೈಕ್ ಮಾಡಿ ಅಂತ ಹೇಳ್ತಾ ನಾನೀಗ ವಿಡಿಯೋನ ಪ್ರಾರಂಭ ಮಾಡ್ತಾ ಇದ್ದೀನಿ. ಮೊದಲಿಗೆ ಶನಿದೇವರ ಮಹತ್ವದ ಪಾತ್ರ, ಹಣಕಾಸಿನ ದೊಡ್ಡ ಬದಲಾವಣೆ ನೋಡಿ. ಮೊದಲನೇದಾಗಿ ನಿಮ್ಮ ರಾಶ್ಯಾಧಿಪತಿ ಶನಿ 2026ರಲ್ಲಿ ನಿಮ್ಮ ಎರಡನೇ ಮನೆಯಲ್ಲಿ ಸಂಚಾರ ಮಾಡ್ತಾ ಇರ್ತಕ್ಕಂಥದ್ದು. ವೀಕ್ಷಕರೇ, ಇದನ್ನು ನಾನು ಧೈರ್ಯವಾಗಿ ಹೇಳ್ಬೋದು, ಖಂಡಿತವಾಗಿಯೂ ಜ್ಯೋತಿಷ್ಯದಲ್ಲಿ ಇದು ಹಣಕಾಸಿನ ಜ್ಞಾನ ಹೆಚ್ಚಾಗುವಂತಹ, ಬಲ ಕೊಡುವಂತಹ ಎರಡನೇ ಮನೆ ಅಂತ ನಾವು ಹೇಳ್ತೀವಿ. ನೀವು ಹಣವನ್ನು ಹೇಗೆ ಉಳಿಸಬೇಕು, ಹೇಗೆ ಹೆಚ್ಚಿಸಬೇಕು ಅನ್ನೋದು ಸ್ವಾಭಾವಿಕವಾಗಿ ನಿಮಗೆ ಅರ್ಥ ಆಗ್ತಾ ಹೋಗುತ್ತೆ. ಅದರ ಬಗ್ಗೆ ಜ್ಞಾನ, ತಿಳುವಳಿಕೆ ಹೆಚ್ಚಾಗ್ತಾ ಹೋಗುತ್ತೆ. ಈಗ ಮಾಡ್ತಿರೋ ಕೆಲಸದಿಂದ ಮಾತ್ರ ಅಲ್ಲ, ಬೇರೆ ಬೇರೆ ಮೂಲಗಳಿಂದಲೂ ಕೂಡ ಹಣ ಬರೋ ಯೋಗಗಳು, ಹಲವಾರು ಅವಕಾಶದ ಬಾಗಿಲುಗಳು ಸ್ಪಷ್ಟವಾಗಿ ನಿಮಗೆ ಕಾಣಿಸ್ತಾ ಹೋಗುತ್ತೆ. ಕೆಲವರಿಗೆ ಸೈಡ್ ಇನ್ಕಮ್ ಆಗಿರ್ಬೋದು, ಆನ್ಲೈನ್ ಕೆಲಸ ಆಗಿರ್ಬೋದು, ಕನ್ಸಲ್ಟೆನ್ಸಿ ಆಗಿರ್ಬೋದು, ಫ್ರೀಲ್ಯಾನ್ಸ್ ಆಗಿರ್ಬೋದು, ಯೂಟ್ಯೂಬು, ಸೋಷಿಯಲ್ ಮೀಡಿಯಾದಿಂದಲೂ ಕೂಡ ಇವೆಲ್ಲವೂ ಹಣ ತಂದು ಕೊಡುವ ಒಂದು ಮೂಲ ಆಗಿರುತ್ತೆ. ಜೊತೆಗೆ ರಾಹು ಲಗ್ನದಲ್ಲೇ ಇರತಕ್ಕಂಥದ್ದು ಅದೃಷ್ಟವೂ ಹೌದು, ಅಪಾಯವೂ ಹೌದು. ಇದೀಗ ಒಂದು ಸಸ್ಪೆನ್ಸ್ ಪಾಯಿಂಟು ಈಗ ಶುರು ಆಗುತ್ತೆ. 2026ರಲ್ಲಿ ರಾಹು ನಿಮ್ಮ ಲಗ್ನದಲ್ಲೇ ಸಂಚಾರ ಮಾಡ್ತಾ ಇರೋದ್ರು ಬಹಳ ಜನ ಈ ಸಂಚಾರಕ್ಕಾಗಿ ಕಾಯ್ತಾ ಇರ್ತಾರೆ. ಯಾಕಂದ್ರೆ ರಾಹು ಲಗ್ನದಲ್ಲೇ ಬಂದಾಗ ಹೆಸರು, ಫೇಮು ಅಂದ್ರೆ ನೇಮ್ ಅಂಡ್ ಫೇಮು, ಹೆಸರು, ಗುರುತು ಸಿಗುತ್ತೆ. ಈ ಸಮಯದಲ್ಲಿ ನೀವು ಹೊಸ ಸಂಸ್ಥೆ ಆರಂಭ ಮಾಡ್ಬೋದು, ಹೊಸ ಬಿಸ್ನೆಸ್ ಶುರು ಮಾಡ್ಬೋದು, ಬ್ರ್ಯಾಂಡ್ ಕ್ರಿಯೇಟ್ ಮಾಡಿದ್ರೆ ಇನ್ನೂ ಒಳ್ಳೆಯದು. ಅದು ಬಹಳ ವರ್ಷಗಳ ಕಾಲ ಫೇಮಸ್ ಆಗುವ ಒಂದು ಯೋಗ ಇರುತ್ತೆ. ಆದರೆ ಇಲ್ಲಿ ಒಂದು ಎಚ್ಚರಿಕೆ ಏನಪ್ಪಾ ಅಂತಂದ್ರೆ, ರಾಹು ಲಗ್ನದಲ್ಲೇ ಇದ್ದಾಗ ನನಗೂ ಎಲ್ಲವೂ ಗೊತ್ತು ಅನ್ನೋ ಒಂದು ಅಹಂಕಾರ ನಿಮ್ಮಲ್ಲಿ ಹುಡ್ತಾ ಹೋಗುತ್ತೆ. ತಪ್ಪು ಇನ್ವೆಸ್ಟ್ಮೆಂಟ್ ಆಗಿರ್ಬೋದು, ಅತಿಯಾದ ರಿಸ್ಕ್ ಆಗಿರ್ಬೋದು, ಮಾತು ಕೇಳದೆ ನಿರ್ಧಾರವನ್ನ ತೆಗೆದುಕೊಳ್ತಕ್ಕಂಥದ್ದು ಅಪಾಯ ಅಂತಾನೆ ನಾವು ಹೇಳ್ಬೋದು. ಇವೆಲ್ಲದರಿಂದ ಲಾಸ್ ಆಗೋ ಚಾನ್ಸ್ ಕೂಡ ಇರುತ್ತೆ. ವಿಶೇಷವಾಗಿ 2026 ಡಿಸೆಂಬರ್ ನಂತರ ರಾಹು ನಿಮ್ಮ 12ನೇ ಮನೆಗೆ ಪ್ರವೇಶ ಮಾಡಿದಾಗ ಹಣವ್ಯಯ, ಲಾಸ್, ಅನಗತ್ಯ ಖರ್ಚುಗಳು ಹೆಚ್ಚಾಗ್ಬೋದು. ಆರೋಗ್ಯದ ವಿಚಾರದಲ್ಲಿ ನೀವು ಗಮನ ಹರಿಸಬೇಕಾಗತ್ತೆ. ಪದೇ ಪದೇ ಆರೋಗ್ಯದಲ್ಲಿ ಹೆಚ್ಚು ಕಮ್ಮಿ ಆಗಿ ಹಾಸ್ಪಿಟಲೈಸೇಷನ್ ಕೂಡ ಆಗಬಹುದು. ಅದಕ್ಕಾಗಿ ಅತಿಯಾದ ಆತ್ಮವಿಶ್ವಾಸ ಅಪಾಯ ಅನ್ನೋದನ್ನ ನೀವು ಮರಿಬೇಕಾಗತ್ತೆ. ವಿದೇಶ ಯೋಗ, ಓದು, ಉದ್ಯೋಗ ಮತ್ತು ಅವಕಾಶ ಅಂತ ಬಂದಾಗ ಒಂದು ಒಳ್ಳೆಯ ಸುದ್ದಿ, ರಾಹುವಿನ ಸಂಚಾರದಿಂದ ವಿದೇಶ ಪ್ರಯಾಣ, ವಿದೇಶದಲ್ಲಿ ಉದ್ಯೋಗ ಮತ್ತು ವಿದೇಶದಲ್ಲಿ ವಿದ್ಯಾಭ್ಯಾಸಕ್ಕೂ ಕೂಡ ಉತ್ತಮವಾಗಿರುತ್ತೆ. ಇವೆಲ್ಲಕ್ಕೆ ಬಲವಾದ ಯೋಗ ರಾಹು ತಂದಿರತಕ್ಕಂಥದ್ದು. ವಿದ್ಯಾರ್ಥಿಗಳಿಗಂತೂ ಇದು ಗೋಲ್ಡನ್ ಚಾನ್ಸ್ ಅಂತ ನಾವು ಹೇಳ್ಬೋದು. ಕೇತು 7ನೇ ಮನೆಯಲ್ಲಿ ಇರೋದ್ರಿಂದ ಸಂಬಂಧಗಳಲ್ಲಿ ಎಚ್ಚರಿಕೆ ವಹಿಸಬೇಕು. ಈಗ ಬರುವ ವಿಷಯ ಸ್ವಲ್ಪ ಸೆನ್ಸಿಟಿವ್ ಇರುತ್ತೆ. ಕೇತು ನಿಮ್ಮ 7ನೇ ಮನೆಯಲ್ಲಿ ಇರೋದ್ರಿಂದ ದಂಪತಿಗಳ ನಡುವೆ ಸಣ್ಣ ಪುಟ್ಟ ಭಿನ್ನಾಭಿಪ್ರಾಯ, ಸಂಗಾತಿಯ ಆರೋಗ್ಯದಲ್ಲಿ ಏರುಪೇರು ಆಗ್ಬೋದು. ವಿಶೇಷವಾಗಿ ಗಂಟಲು, ಬಾಯಿ, ಥೈರಾಯ್ಡ್ ಸಂಬಂಧಿಸಿದ ಸಮಸ್ಯೆಗಳು ಕಾಣಿಸ್ಕೊಳ್ಬಹುದು ಮತ್ತು ದಂಪತಿಗಳ ಪ್ರೇಮದಲ್ಲಿ ಏರುಪೇರು ಕಾಣಿಸ್ಕೋಬಹುದು. ಇಲ್ಲಿ ಮುಖ್ಯವಾಗಿ ಸಹನೆ, ಕಮ್ಯುನಿಕೇಶನ್ ಮತ್ತು ಅಹಂಕಾರವನ್ನು ಬಿಟ್ಟು ಸ್ವಲ್ಪವಾದರೂ ಕೂಡ ಆಧ್ಯಾತ್ಮಿಕತೆಯನ್ನ ನಾವು ರೂಢಿಸ್ಕೋಬೇಕಾಗತ್ತೆ. ಕೇತು ಅಂದ್ರೆ ನಾವು ಎಕ್ಸ್ಟ್ರೀಮ್ ಸ್ಪಿರಿಚುವಲ್ ಪ್ಲಾನೆಟ್ ಅಂತ ನಾವು ಹೇಳ್ತೀವಿ. ಗುರುಬಲ ಅಂತ ಬಂದಾಗ ನೋಡಿ, ಗುರುಬಲ ನಿಮ್ಮ ದೊಡ್ಡ ರಕ್ಷಕ ಅಂತ ನಾವು ಹೇಳ್ತೀವಿ. ಇದೀಗ ಒಂದು ಸರ್ಪ್ರೈಸ್ ಎಲಿಮೆಂಟ್ ಬರ್ತಿರ್ತಕ್ಕಂಥದ್ದು. 2026ರಲ್ಲಿ ಗುರುವಿನ ಅನುಗ್ರಹ ಕುಂಭ ರಾಶಿಯವರಿಗೆ ಅತ್ಯಂತ ಬಲವಾದದ್ದು. 5ನೇ ಮನೆ ಆಗಿರ್ಬೋದು, 6ನೇ ಮನೆ ಆಗಿರ್ಬೋದು, ಇವೆಲ್ಲದರಲ್ಲಿ ಸಂಚಾರ ಮಾಡ್ತಿರ್ತಕ್ಕಂಥದ್ದು. ಮದುವೆ ಯೋಗ, ಪ್ರೇಮದಲ್ಲಿ ಗಟ್ಟಿಯಾದ ಒಂದು ಬಾಂಡಿಂಗ್ ಇರುತ್ತೆ. ವಿದ್ಯಾರ್ಥಿಗಳಿಗೆ ಎಜುಕೇಶನ್ ಸಕ್ಸಸ್ ಸಿಗುತ್ತೆ. ಉದ್ಯೋಗದಲ್ಲಿ ಪ್ರಮೋಷನ್, ಸಾಲ ತೀರಿಸುವ ಅವಕಾಶವೂ ಕೂಡ ನಿಮಗೆ ಕೂಡಿ ಬರುತ್ತೆ. ಎಲ್ಲವೂ ಒಂದೇ ವರ್ಷದಲ್ಲಿ ಸಾಧ್ಯವಾಗುತ್ತೆ. ಆರೋಗ್ಯ ವಿಚಾರದಲ್ಲಿ ಶುಗರ್, BP ಮತ್ತೆ ಲಿವರ್ಗೆ ಸಂಬಂಧಪಟ್ಟ, ಬೊಜ್ಜಿಗೆ ಸಂಬಂಧಪಟ್ಟ ವಿಚಾರದಲ್ಲಿ ನೀವು ಎಚ್ಚರ ವಹಿಸಬೇಕು. ಇವುಗಳ ಲಕ್ಷಣ ಬಂದ್ರೆ ಮೊದಲ ಹಂತದಲ್ಲೇ ವೈದ್ಯರ ಸಲಹೆಯನ್ನ ನೀವು ತೆಗೆದುಕೋಬೇಕಾಗತ್ತೆ. 2026ರ ಒಂದು ಕುಂಭ ರಾಶಿಯವರಿಗೆ ಪರಿಹಾರ ಅಂತ ಬಂದಾಗ ಮುಖ್ಯವಾಗಿ ಶನಿ ರಾಹುವಿನ ಒಂದು ಭವಿಷ್ಯ ಈ ವಿಡಿಯೋ ಆಗಿರುತ್ತೆ. ಹಾಗಾಗಿ ಪ್ರತಿ ಶನಿವಾರ ದಾನ ಧರ್ಮ ಮಾಡೋದು ತುಂಬ ಮುಖ್ಯ ಆಗಿರುತ್ತೆ. ಕೆಲಸಗಾರರನ್ನ ಪ್ರೀತಿ ಗೌರವದಿಂದ ಕಾಣಬೇಕು. ಆಹಾರ, ಬಟ್ಟೆ, ಮೆಡಿಸಿನ್ ಅನ್ನ ನೀವು ದಾನ ಮಾಡಿ. ದುರ್ಗಾ ಸಪ್ತಶತಿ, ಲಲಿತಾ ಸಹಸ್ರನಾಮ ಅಥವಾ ರಾಹು ಬೀಜ ಮಂತ್ರ ಪಠನೆ ಮಾಡೋದು ಉತ್ತಮವಾಗಿರುತ್ತೆ. ಗುರುವಾರ ಹಳದಿ ಬಟ್ಟೆ, ಸಿಹಿಯ ದಾನವನ್ನ ಮಾಡಿ. ಗಣಪತಿಗೆ 21 ಗರಿಕೆ ಹುಲ್ಲು, ಬೀದಿ ನಾಯಿಗಳಿಗೆ ಆಹಾರವನ್ನು ನೀಡಿ. ಇವು ಮಾಡಿದರೆ ಶನಿ, ರಾಹು, ಗುರು, ಕೇತುಗಳ ಒಂದು ಗ್ರಹಗಳು ನಿಮಗೆ ಒಲಿದು ಬರ್ತಾರೆ. ಈ ಎಲ್ಲ ಗ್ರಹಗಳ ಅನುಗ್ರಹ ನಿಮಗೆ ದೊರೆಯುತ್ತೆ. ಕೊನೆಯದಾಗಿ ಒಂದು ಮಾತು, 2026ರಲ್ಲಿ ಕೇವಲ ಅದೃಷ್ಟದ ವರ್ಷ ಅಲ್ಲ, ನಿಮ್ಮ ನಿರ್ಧಾರಗಳ ಪರೀಕ್ಷೆಯ ವರ್ಷವೂ ಆಗಿರುತ್ತೆ. ತಾಳ್ಮೆ, ಶಾಂತಿ, ಧ್ಯಾನ ಇವು ನಿಮ್ಮ ದೊಡ್ಡ ಶಕ್ತಿ. ಇದೇ ರೀತಿಯಾದಂತಹ ಲೇಟೆಸ್ಟ್ ಹಾಗೂ ಇಂಟರೆಸ್ಟಿಂಗ್ ಜ್ಯೋತಿಷ್ಯ ಸುದ್ದಿಗಳಿಗಾಗಿ ನನ್ನ ಈ ಒಂದು Zodiac spiritual quest 6 ಚಾನಲ್ನ ನೀವು ನೋಡ್ತಾ ಇರಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಲೈಕ್ ಮಾಡಿ, ಬೆಲ್ ಐಕನ್ ಪ್ರೆಸ್ ಮಾಡೋದನ್ನ ಮರಿಬೇಡಿ ಅಂತ ಹೇಳ್ತಾ ಎಲ್ಲರಿಗೂ ನಾನು ಈ ವಿಡಿಯೋನ ಮುಗಿಸುವ ಸಮಯ ಬಂದಿದೆ. ಎಲ್ಲರಿಗೂ ನಮಸ್ಕಾರ. ಸರ್ವೇ ಜನ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು. ಸರ್ವಂ ಶ್ರೀ ಕೃಷ್ಣಾರ್ಪಣಮಸ್ತು.